ಜಾತ್ರಾ ಮಹೋತ್ಸವಕ್ಕೆ ಹರಿದು ಬಂದ ಭಕ್ತಸಾಗರ, ಜಾತ್ರೆಯಲ್ಲಿ ಅನಾವರಣಗೊಂಡ ವೈವಿಧ್ಯಮಯ ಲೋಕ. ಹೌದು, ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಜಾತ್ರೆಗೆ ಜನಸಾಗರವೇ ಹರಿದು ಬರ್ತಿದೆ. ಶಿಕ್ಷಣ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಲಕ್ಷಾಂತರ ಜನರಿಗೆ ಸಹಕಾರಿಯಾಗಿರುವ ಸುತ್ತೂರು ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ಜೋರಾಗಿದೆ. ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಡಗರ ಸಂಭ್ರಮದಿಂದ ಜಾತ್ರಾ ಮಹೋತ್ಸವವನ್ನ ಆಚರಿಸಲಾಗುತ್ತೆ. ಬರೋಬ್ಬರಿ ಆರು ದಿನಗಳ ಕಾಲ ಈ ಜಾತ್ರೆ ನಡೆಯಲಿದ್ದು, ದೇಶದ ವಿವಿಧ ಭಾಗಗಳಿಂದ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನರು ಆಗಮಿಸುವ ನಿರೀಕ್ಷೆಗಳಿವೆ. ಹೀಗಾಗಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಪ್ರತಿಯೊಬ್ಬರಿಗೂ ಅನ್ನ ಸಂತರ್ಪಣೆ ನಡೆಯುತ್ತಿದ್ದು, ಈ ಕುರಿತು ಜೆಎಸ್ಎಸ್ ವಿದ್ಯಾಪೀಠದ ಕಾರ್ಯದರ್ಶಿ ಮಂಜುನಾಥ್ ಹೇಳಿದ್ದು ಹೀಗೆ.
ಗಿಂತ ಸುತ್ತೂರು ಜಾತ್ರೆ ಮೇಲು ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಸುತ್ತೂರು ಜಾತ್ರೆ ಜನಜಾಗೃತಿ ಜಾಸ್ತಿ. ಇಲ್ಲಿ ಎಲ್ಲ ರೀತಿಯ ಅವಕಾಶಗಳನ್ನ ನಾವು ಇಲ್ಲಿ ಮಾಡಿಕೊಟ್ಟಿದ್ದೀವಿ. ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮಾತ್ರ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರೈತರಿಗೆ ಅನುಕೂಲವಾಗುವಂಥ ವಸ್ತು ಪ್ರದರ್ಶನ, ಕೃಷಿ ಮೇಳ. ಕೃಷಿ ಮೇಳ ಅಂತೂ ರೈತರಿಗೆ ಭಾಳ ಅನುಕೂಲವಾದಂಥ ಬೆಳೆಗಳನ್ನ ಬೆಳೀತಾರೆ. ಒಂದು ಎಕರೆಯಲ್ಲಿ ಕೃಷಿ ಬ್ರಹ್ಮಾಂಡ ಅಂತ. ಹೀಗೆ ವಸ್ತು ಪ್ರದರ್ಶನದಲ್ಲಿ ಗುಡಿ ಕೈಗಾರಿಕೆಗಳಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದೀವಿ. ಮಹಿಳಾ ಸಂಘಗಳು ಉತ್ಪನ್ನ ಮಾಡುವಂತಹ ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಮತ್ತು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಒಂದು ಚಿತ್ರಸಂತೆ ಅಂತ ಹೊರ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಅವ್ರದ್ದು ಬರೆದಿರುವಂತಹ ಚಿತ್ರಗಳನ್ನ ಪ್ರದರ್ಶನ ಮಾಡ ಪ್ರದರ್ಶನ ಮಾಡಿ ಮಾರಾಟ ಮಾಡುವಂತಹ ಒಂದು ಅವಕಾಶ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ.
ಜಾತ್ರೆಯಲ್ಲಿ ರೈತರಿಗೆಂದೇ ಆಯೋಜಿಸಲಾಗಿರುವ ಕೃಷಿ ಮೇಳವೂ ಕೂಡ ಪ್ರಮುಖ ಆಕರ್ಷಣೆಯಾಗಿದೆ. ಸುಮಾರು ಐದು ಎಕರೆ ವಿಸ್ತೀರ್ಣದಲ್ಲಿ ನಡೆಸುತ್ತಿರುವ ಕೃಷಿ ಮೇಳದಲ್ಲಿ ವಿವಿಧ ಬಗೆಯ ತರಕಾರಿಗಳು ಮತ್ತು ಹೂಗಳನ್ನ ಪ್ರದರ್ಶನ ಮಾಡಲಾಗ್ತಿದೆ. ಜೊತೆಗೆ ಕೃಷಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಸಹ ನೀಡಲಾಗ್ತಿದ್ದು, ಚಿತ್ರಸಂತೆ ಕಲರ್ಫುಲ್ ನಡೆಯುತ್ತಿದೆ. ಈ ಕುರಿತು ಸುಷ್ಮಿತಾ ಅವರು ಹೇಳಿದ್ದು ಹೀಗೆ.
ನಾವು ಇಲ್ಲಿ ಸುತ್ತೂರು ಜಾತ್ರೆಗೆ ಬಂದಿದ್ದೀವಿ. ಈ ಜಾತ್ರೆ ಆರು ದಿವ್ಸಗಳ ಕಾಲ ನಡೆಯುತ್ತೆ. ಮತ್ತು ಈ ಜಾತ್ರೆಯಲ್ಲಿ ವಸ್ತು ಪ್ರದರ್ಶನ, ಕೃಷಿ ಮೇಳ, ರಥೋತ್ಸವ, ತೆಪ್ಪೋತ್ಸವ ಹೀಗೆ ವಿವಿಧ ಕಾರ್ಯಕ್ರಮಗಳಿರುತ್ತೆ. ಮತ್ತು ಇವು ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಈ ಜಾತ್ರೆನ ನಾವು ತುಂಬ ಸಂತೋಷದಿಂದ ಸಂಭ್ರಮಿಸ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಈ ಜಾತ್ರೆ.
ಇನ್ನು ಸುತ್ತೂರಿನಲ್ಲಿ ಈ ತಿಂಗಳು ಫೆಬ್ರವರಿ ಹನ್ನೊಂದರವರೆಗೆ ಜಾತ್ರಾ ಸಂಭ್ರಮ ನಡೆಯಲಿದ್ದು, ಇಲ್ಲಿ ಭಕ್ತಿ ಜೊತೆಗೆ ಮಾಹಿತಿಗಳ ಕಣಜ ತೆರೆದುಕೊಂಡಿದೆ. ಹೀಗಾಗಿ ಐತಿಹಾಸಿಕ ಜಾತ್ರೆಯಲ್ಲಿ ಭಾಗಿಯಾಗಲು ಭಕ್ತ ಸಾಗರವೇ ಹರಿದು ಬರ್ತಿದ್ದು, ನೀವು ಕೂಡ ಒಮ್ಮೆ ಬಿಡುವು ಮಾಡಿಕೊಂಡು ಸುತ್ತೂರಿನತ್ತ ಪಯಣ ಬೆಳೆಸಿ.